ಕರುನಾಡ ವಿಜಯ ಸೇನೆಯ ಗ್ರಾಮ ಘಟಕ ಅಧ್ಯಕ್ಷರಾಗಿ ಜಗದೀಶ್ ಮಾಶಾಳ್ ಆಯ್ಕೆ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಕರ್ಜಗಿ ಗ್ರಾಮದ ಕರುನಾಡ ವಿಜಯ ಸೇನೆಯ ತಾಲೂಕು ಅಧ್ಯಕ್ಷರಾದ ಸಿದ್ದರಾಮ್ ಸುಲ್ತಾನ್ಪುರ್ ಅವರ ನೇತೃತ್ವದಲ್ಲಿ ಜಗದೀಶ್ ಮಾಶಾಳ್ ಅವರನ್ನು ಕರ್ಜಗಿ ಗ್ರಾಮ ಘಟಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ನಂತರ ಸಿದ್ದರಾಮ್ ಸುಲ್ತಾನ್ಪುರ್ ಅವರು ಮಾತನಾಡಿ, ಕನ್ನಡ ನಾಡು ನುಡಿ ಜಲ ನೆಲ ಕಲೆ ಸಂಸ್ಕೃತಿ ಭಾಷೆಗೆ ಧಕ್ಕೆ ಬರದಂತೆ ನೋಡಿಕೊಂಡು ನಿರಂತರವಾಗಿ ಹೋರಾಟ ಮಾಡುವುದರ ಮೂಲಕ ಬಡವರಿಗೆ ಕಷ್ಟದಲ್ಲಿರುವವರಿಗೆ ನ್ಯಾಯ ಒದಗಿಸುವಂತೆ ನೋಡಿಕೊಂಡು ಹೋಗಬೇಕು ಎಂದರು. ಈ ಆಯ್ಕೆಯ ಸಂದರ್ಭದಲ್ಲಿ ಅಮೀನಪ್ಪ ಸುಲ್ತಾನ್ಪುರ್, ಉಮೇಶ್ ನಾಯ್ಕೋಡಿ, ರೌತಪ್ಪ ದುದ್ದಣಗಿ, ಸಾಗರ್ ಡಾಳೆ, ಸಿದ್ದಯ್ಯ, ಮಲ್ಲು ನಿಂಬಾಳ್ ಸೇರಿದಂತೆ ಸಂಘಟನೆಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.